ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 22-12-2023. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಯಾವಾಗ ಬುದ್ಧಿ ಯೋಗ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ದೂರ ಆಗತ್ತೆ, ಆಗಲೇ ನಿಮ್ಮ ಅವ್ಯಭಿಚಾರಿ ಪ್ರೀತಿ ಒಬ್ಬ ತಂದೆಯ ಜೊತೆ ಜೋಡಣೆ ಆಗತ್ತೆ. ಪ್ರಶ್ನೆ: ನೀವು ಮಕ್ಕಳ ಸ್ಪರ್ಧೆ ಯಾವುದಾಗಿದೆ? ಆ ಸ್ಪರ್ಧೆಯಲ್ಲಿ ಮುಂದೆ ಹೋಗುವ ಆಧಾರ ಏನು? ಉತ್ತರ: ಪಾಸ್ ವಿತ್ ಹಾನರ್ ಆಗೋದು ನಿಮ್ಮ ಸ್ಪರ್ಧೆ. ಈ ರೇಸ್ಗೆ ಆಧಾರ ಬುದ್ಧಿ ಯೋಗ. ಎಷ್ಟು ತಂದೆಯ ಜೊತೆ ಬುದ್ಧಿ ಯೋಗ ಇರುತ್ತೆ ಅಷ್ಟು ಪಾಪಗಳು ಭಸ್ಮ ಆಗತ್ತೆ ಮತ್ತು ಅಟಲ ಅಖಂಡ ಸುಖ ಶಾಂತಿಮಯ 21 ಜನ್ಮಗಳ ರಾಜ್ಯ ಪ್ರಾಪ್ತಿಯಾಗತ್ತೆ. ಇದಕ್ಕೋಸ್ಕರ ತಂದೆ ಸಲಹೆ ನೀಡ್ತಾರೆ, ಮಕ್ಕಳೇ ನಿದ್ರೆಯನ್ನ ಗೆಲ್ಲುವಂಥವರಾಗಿ. ಒಂದು ಗಳಿಗೆ ಅರ್ಧ ಗಳಿಗೆ ಆದರೂ ನೆನಪಲ್ಲಿರ್ತಾ ಅಭ್ಯಾಸವನ್ನು ಹೆಚ್ಚಿಸ್ಕೊಳ್ತಾ ಹೋಗಿ ನೆನಪಿನದ್ದೇ ಚಾರ್ಟನ್ನು ಇಡಬೇಕಾಗಿದೆ. ಗೀತೆ: ಅವರು ನಮ್ಮಿಂದ ಅಗಲೋದಿಲ್ಲ. ಓಂ ಶಾಂತಿ. ಮಕ್ಕಳು ಗೀತೆಯನ್ನು ಕೇಳಿದೀರಾ? ಈಗ ನೀವು ಮಕ್ಕಳ ಪ್ರೀತಿ ಬೇಹದ್ದಿನ ತಂದೆಯಾದ ಶಿವನ ಜೊತೆ ಜೋಡಿಸಲ್ಪಟ್ಟಿದೆ. ನೀವು ಬ್ರಹ್ಮಕುಮಾರ ಕುಮಾರಿಯರು, ಇವರನ್ನ ತಾತ ಅಂತ ಹೇಳ್ತೀರಾ. ಪ್ರಪಂಚದಲ್ಲಿ ಬಾಬ್ ದಾದಾರವರ ಕರ್ತವ್ಯವನ್ನು ಅರ್ಥಕೊಂಡಿರುವಂಥವರು ಮನುಷ್ಯರು ಯಾರೂ ಕೂಡ ಇಲ್ಲ. ಇಂತಹ ಯಾವುದೇ ಸಂಸ್ಥೆ ಇಲ್ಲ. ನಾವು ಬ್ರಹ್ಮ ಕುಮಾರ ಕುಮಾರಿಯರು ಅಂತ ಹೇಳುವಂಥ ಯಾವುದೇ ಸಂಸ್ಥೆ ಅಂತೂ ಇಲ್ಲ. ಮಾತೆಯರಂತೂ ಕುಮಾರಿಯರಲ್ಲ, ಆದರೂ ಕೂಡ ಬ್ರಹ್ಮಕುಮಾರಿಯರು ಅಂತ ಏಕೆ ಕರೆಸ್ಕೊಳ್ತಾರೆ? ಯಾಕೆಂದರೆ ಬ್ರಹ್ಮ ಮುಖ ವಂಶಾವಳಿಯಾಗಿದ್ದಾರೆ. ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ ಅಂದಮೇಲೆ ಬ್ರಹ್ಮರವರ ಕರ್ತವ್ಯವನ್ನು ನೀವು ತಿಳ್ಕೊಳ್ಬೇಕಾಗಿದೆ. ಬ್ರಹ್ಮ ಯಾರ ಮಗ ಆಗಿದ್ದಾರೆ? ಶಿವನ ಮಗ. ಶಿವ ತಂದೆಗೆ ಮೂವರು ಮಕ್ಕಳು, ಬ್ರಹ್ಮ, ವಿಷ್ಣು, ಶಂಕರರು ಸೂಕ್ಷ್ಮವತನವಾಸಿಗಳಾಗಿದ್ದಾರೆ. ಈಗ ಪ್ರಜಾಪಿತ ಬ್ರಹ್ಮರವರಂತೂ ಸ್ಥೂಲವತನವಾಸಿಯಾಗಬೇಕು. ನಾವು ಪ್ರಜಾಪಿತ ಬ್ರಹ್ಮರವರ ಮುಖವಂಶಾವಳಿ ಆಗಿದ್ದೇವೆ ಅಂತ ಎಲ್ಲರೂ ಹೇಳ್ತಾರೆ ಅಂದಮೇಲೆ ಕುಖವಂಶಾವಳಿಯಂತೂ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಇದೇನು ಗರ್ಭದಿಂದ ಆದ ಜನ್ಮ ಅಲ್ಲ. ಮತ್ತೆ ನಿಮ್ಮೊಂದಿಗೆ ಇವರೆಲ್ಲರೂ ಕೂಡ ಬ್ರಹ್ಮಕುಮಾರ ಕುಮಾರಿಯರು ಅಂತ ಯಾಕೆ ಕರೆಸ್ಕೊಳ್ತಾರೆ ಅನ್ನೋದು ಕೇಳೋದೇ ಇಲ್ಲ. ಮಾತೆಯರು ಕೂಡ ಬ್ರಹ್ಮಕುಮಾರಿಯರಾಗಿದ್ದಾರೆ ಅಂದಮೇಲೆ ಅವಶ್ಯವಾಗಿ ಬ್ರಹ್ಮನ ಮಕ್ಕಳು ಬ್ರಹ್ಮನ ಮುಖವಂಶಾವಳಿಗಳು.
ಇವರೆಲ್ಲರೂ ಕೂಡ ಈಶ್ವರನ ಸಂತಾನರು. ಈಶ್ವರ ಯಾರು? ಅವರು ಪರಂಪಿತ ಪರಮಾತ್ಮ ರಚಯಿತಾಗಿದ್ದಾರೆ. ಯಾವ ವಸ್ತುವಿನ ರಚನೆ ಮಾಡ್ತಾರೆ? ಸ್ವರ್ಗವನ್ನು ರಚಿಸ್ತಾರೆ ಅಂದಮೇಲೆ ಅವಶ್ಯವಾಗಿ ತಮ್ಮ ಮೊಮ್ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನ ಕೊಡ್ತಾರೆ. ರಾಜಯೋಗವನ್ನು ಕಲಿಸ್ಲಿಕ್ಕೆ ಅವರಿಗೆ ಶರೀರ ಬೇಕು. ಹಾಗೇನೆ ಪೇಟವನ್ನ ತೊಡಿಸ್ತಾರ. ಶಿವ ತಂದೆ ಕುಳಿತು ಬ್ರಹ್ಮ ಮುಖ ವಂಶಾವಳಿಗಳಿಗೆ ಪುನಃ ರಾಜಯೋಗವನ್ನ ಕಲಿಸ್ತಾರೆ. ಯಾಕೆಂದ್ರೆ ಪುನಃ ಸ್ವರ್ಗ ಸ್ಥಾಪನೆ ಮಾಡ್ತಾರೆ. ಇಲ್ಲಾಂದ್ರೆ ಇಷ್ಟೆಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ಎಲ್ಲಿಂದ ಬಂದ್ರು? ಆಶ್ಚರ್ಯ ಆಗಿದೆ ಅಲ್ವಾ? ಯಾರೂ ಕೂಡ ಧೈರ್ಯವಾಗಿ ಕೇಳೋದಿಲ್ಲ. ಎಷ್ಟೊಂದು ಸೇವಾ ಕೇಂದ್ರಗಳಿವೆ, ತಾವು ಯಾರು, ತಮ್ಮ ಪರಿಚಯವನ್ನು ಕೊಡಿ ಅಂತ ಕೇಳಬೇಕಿತ್ತು. ಆದರೆ ಇದಂತೂ ಸ್ಪಷ್ಟವಾಗಿದೆ, ಪ್ರಜಾಪಿತ ಬ್ರಹ್ಮನಿಗೆ ಕುಮಾರ ಕುಮಾರಿಯರು ಮತ್ತು ಶಿವನಿಗೆ ನಾವು ಮೊಮ್ಮಕ್ಕಳಾಗಿದ್ದೇವೆ, ಅವರಿಗೆ ಮಕ್ಕಳಾಗಿದ್ದೇವೆ, ಅವರೊಂದಿಗೆ ನಮ್ಮ ಪ್ರೀತಿ ಇದೆ. ಶಿವ ತಂದೆನೂ ಕೂಡ ಶಿವಬಾಬರವರು ಕೂಡ ತಿಳಿಸ್ತಾರೆ, ಎಲ್ಲರಿಂದ ಪ್ರೀತಿ ಅಥವಾ ಬುದ್ಧಿಯೋಗವನ್ನು ತೆಗೆದು ನನ್ನೊಬ್ಬನ ಜೊತೆ ಬುದ್ಧಿಯೋಗವನ್ನು ಇಡಿ. ನಾನು ನಿಮಗೆ ಬ್ರಹ್ಮಾರವರ ಮೂಲಕ ರಾಜಯೋಗವನ್ನು ಕಲಿಸ್ತಿದ್ದೇನೆ ಮತ್ತು ನೀವು ಬ್ರಹ್ಮ ಕುಮಾರ ಕುಮಾರಿಯರು ಕೇಳ್ತಿದ್ದೀರಾ ಅಲ್ವಾ? ಇಷ್ಟು ಸಹಜವಾದ ನೇರ ಮಾತುಗಳಾಗಿವೆ. ಕೇಳಲೇಬೇಕು ಅಂದಾಗ ಇದು ಗೋಶಾಲೆ. ಶಾಸ್ತ್ರಗಳಲ್ಲಿ ಬ್ರಹ್ಮನ ಗೋಶಾಲೆ ಅಂತ ಗಾಯನ ಇದೆ. ವಾಸ್ತವದಲ್ಲಿ ಇದು ಶಿವತಂದೆಯ ಗೋಶಾಲೆಯಾಗಿದೆ. ಶಿವ ತಂದೆ ಈ ನಂದಿಗಣದಲ್ಲಿ ಬರೋದ್ರಿಂದ ಗೋಶಾಲೆಯ ಶಬ್ದದ ಕಾರಣ ಶಾಸ್ತ್ರಗಳಲ್ಲಿ ಇದನ್ನ ಅವರು ಗೋವು ಮೊದಲಾದವುಗಳನ್ನು ತೋರಿಸಿದ್ದಾರೆ. ಶಿವ ಜಯಂತಿ ಇದೆ ಅಂದರೆ ಅವಶ್ಯಕವಾಗಿ ಶಿವ ಜಯಂತಿ ಬಂದಿರಬೇಕು. ಅವಶ್ಯವಾಗಿ ಯಾರ ಶರೀರದಲ್ಲೋ ಬರ್ತಾರೆ ಅಲ್ವಾ? ನಿಮ್ಗಂತೂ ಗೊತ್ತಿದೆ ಇದು ಈಶ್ವರಿಯ ಶಾಲೆ. ಶಿವ ಭಗವಾನುವಾಚ ಜ್ಞಾನಸಾಗರ ಪತಿತ ಪಾವನ ಅವರಾಗಿದ್ದಾರೆ. ಕೃಷ್ಣ ಅಂತೂ ಸ್ವಯಂ ಪಾವನ ಅಂದಮೇಲೆ ಕೃಷ್ಣ ಪತಿತ ಶರೀರದಲ್ಲಿ ಬರಲಿಕ್ಕೆ ಅವ್ರಿಗೆ ಏನಾಗಿದೆ? ಕೃಷ್ಣ ಪತಿತ ಶರೀರದಲ್ಲಂತೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ದೂರ ದೇಶದಲ್ಲಿರುವಂಥವ್ರು ಪರದೇಶದಲ್ಲಿ ಬಂದರು ಅಂತ ಗಾಯನವೂ ಕೂಡ ಇದೆ. ಶರೀರವೂ ಕೂಡ ಪರ ಆಗಿದೆ ಅಂದಮೇಲೆ ಅವಶ್ಯವಾಗಿ ಶಿವ ತಂದೆ ಈ ಬ್ರಹ್ಮಾರವರನ್ನು ರಚಿಸಬೇಕು. ಆಗ ತಾನೇ ಮನುಷ್ಯ ಸೃಷ್ಟಿಯನ್ನು ರಚಿಸಲಾಗತ್ತೆ. ಅಂದಮೇಲೆ ಇವರು ಬಾಪ್ದಾದ ಅನ್ನೋದು ಕೂಡ ಸಿದ್ಧ ಆಯಿತು. ಪ್ರಜಾಪಿತ ಬ್ರಹ್ಮಾರವರು ಆದಿದೇವ ಮಹಾವೀರ ಆಗಿದ್ದಾರೆ. ಯಾಕೆಂದರೆ ಮಾಯೆಯ ಮೇಲೆ ಜಯ ಗಳಿಸ್ತಾರೆ. ಜಗದಂಬೆಯ ಗಾಯನನೂ ಕೂಡ ಇದೆ, ಶ್ರೀಲಕ್ಷ್ಮಿಯ ಗಾಯನನೂ ಇದೆ. ಆದರೆ ಜಗದಂಬೆ ಬ್ರಹ್ಮನ ಮಗಳು ಸರಸ್ವತಿ ಆಗಿದ್ದಾರೆ ಅನ್ನೋದು ಪ್ರಪಂಚದವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ.
ಅವರು ಕೂಡ ಬ್ರಹ್ಮ ಕುಮಾರಿಯಾಗಿದ್ದಾರೆ, ಇವರು ಕೂಡ ಬ್ರಹ್ಮ ಕುಮಾರಿಯಾಗಿದ್ದಾರೆ. ಶಿವ ತಂದೆ ಬ್ರಹ್ಮರವರ ಮುಖದಿಂದ ಇವರನ್ನ ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಈಗ ಇವರೆಲ್ಲರ ಬುದ್ಧಿಯೋಗ ತಂದೆಯ ಜೊತೆ ಇದೆ. ಬುದ್ಧಿಯೋಗ ಪರಮಾತ್ಮನ ಜೊತೆ ಇಡಿ. ಮತ್ತೆಲ್ಲದರೊಂದಿಗಿನ ಬುದ್ಧಿಯೋಗವನ್ನು ತೆಗೆದು ಒಬ್ಬರೊಂದಿಗೆ ಜೋಡಿಸ್ಬೇಕು ಅಂತ ಹೇಳಲಾಗತ್ತೆ. ಅವರೊಬ್ಬರೇ ಪರಮಾತ್ಮ ಆಗಿದ್ದಾರೆ. ಆದರೆ ಇದನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ತಿಳ್ಕೊಳ್ಳೋದಾದ್ರೂ ಹೇಗೆ? ಯಾವಾಗ ತಂದೆ ಬಂದು ತಮ್ಮ ಪರಿಚಯವನ್ನು ಕೊಡ್ತಾರೆ ಆಗಲೇ ನಿಶ್ಚಯ ಆಗತ್ತೆ. ಇತ್ತೀಚೆಗಂತೂ ಆತ್ಮನೇ ಪರಮಾತ್ಮ ಅಂತ ಕಲಿಸ್ಬಿಟ್ಟಿದ್ದಾರೆ. ಇದರಿಂದ ಸಂಬಂಧ ಕತ್ತರಿಸೋಗ್ಬಿಟ್ಟಿದೆ. ಈಗ ನೀವು ಮಕ್ಕಳು ವಾಸ್ತವದಲ್ಲಿ ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನ ಕೇಳ್ತಾ ಇದ್ದೀರಾ. ಅವರು ಸುಖದೇವ ಆಗಿದ್ದಾರೆ ಮತ್ತು ನೀವು ವ್ಯಾಸ ಆಗಿದ್ದೀರಾ. ಗೀತೆಯಲ್ಲಿಯೂ ಕೂಡ ವ್ಯಾಸರ ಹೆಸರಿದೆ. ಅವರಂತೂ ಮನುಷ್ಯ ಆದರೂ ಆದರೆ ಸತ್ಯವಾದ ವ್ಯಾಸರು ತಾವಾಗಿದ್ದೀರಾ. ನೀವು ಯಾವ ಗೀತೆಯನ್ನು ರಚಿಸ್ತೀರೋ ಅದು ಕೂಡ ವಿನಾಶ ಆಗ್ಬಿಡತ್ತೆ. ಸತ್ಯ ಮತ್ತು ಅಸತ್ಯವಾದ ಗೀತೆ ಈಗಷ್ಟೇ ಇದೆ. ಸತ್ಯಖಂಡದಲ್ಲಿ ಅಸತ್ಯದ ಹೆಸರೇ ಇರುವುದಿಲ್ಲ. ನೀವು ತಾತನಿಂದ ಆಸ್ತಿಯನ್ನ ಪಡಿತೀರಾ. ಇದು ಬ್ರಹ್ಮಾರವರ ಆಸ್ತಿ ಅಲ್ಲ. ಸ್ವರ್ಗದ ರಚಯಿತ ಶಿವ ತಂದೆ ಆಗಿದ್ದಾರೆ ಹೊರತು ಬ್ರಹ್ಮ ಅಂತೂ ಅಲ್ಲ. ಬ್ರಹ್ಮಾರವರು ಮನುಷ್ಯ ಸೃಷ್ಟಿಯ ರಚಯಿತ ಆಗಿದ್ದಾರೆ. ಬ್ರಹ್ಮನ ಮುಖ ಕಮಲದಿಂದ ಬ್ರಾಹ್ಮಣ ವರ್ಣ ರಚಿಸಲ್ಪಟ್ಟಿತು. ನೀವು ಶಿವನ ಮೊಮ್ಮಕ್ಕಳು ಅರ್ಥಾತ್ ಈಶ್ವರಿಯ ಸಂಪ್ರದಾಯದವರು ಆಗಿದ್ದೀರಾ. ಅವರನ್ನು ತಮ್ಮವರನ್ನಾಗಿ ಮಾಡ್ಕೊಂಡಿದ್ದೀರಾ. ಗುರುವಿನ ಮೊಮ್ಮಕ್ಕಳು ಅಂತ ಕರೆಸ್ಕೊಳ್ತಾರೆ ಅಲ್ವಾ? ಈಗ ನೀವು ಸದ್ಗುರುವಿಗೆ ಮೊಮ್ಮಕ್ಕಳಾಗಿದ್ದೀರಾ. ಅವರಂತೂ ಕೇವಲ ಮೊಮ್ಮಕ್ಕಳಾಗಿರ್ತಾರೆ, ಅರ್ಥಾತ್ ಕೇವಲ ಮಕ್ಕಳಷ್ಟೇ ಇರ್ತಾರೆ, ಅಣ್ಣಂದರಷ್ಟೇ ಇರ್ತಾರೆ, ಸ್ತ್ರೀಯರಿರೋದಿಲ್ಲ. ಸದ್ಗುರುವಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ಸದ್ಗುರು ಇಲ್ಲದೆ ಘೋರ ಅಂಧಕಾರ ಅನ್ನೋ ಗಾಯನವೂ ಕೂಡ ಇದೆ. ನಿಮ್ಮ ಬ್ರಹ್ಮಕುಮಾರ ಕುಮಾರಿ ಎಂಬ ಹೆಸರು ಕೂಡ ಬಹಳ ವಿಚಿತ್ರ ಆಗಿದೆ. ತಂದೆ ಎಷ್ಟೊಂದು ತಿಳಿಸ್ತಾರೆ, ಆದರೆ ಕೆಲವು ಮಕ್ಕಳು ಇದನ್ನು ತಿಳಿಯೋದೇ ಇಲ್ಲ. ತಂದೆ ತಿಳಿಸ್ತಾರೆ, ಬೇಹದ್ದಿನ ತಂದೆಯಾದ ನನ್ನನ್ನು ಅರ್ಥಕೊಳ್ಳೋದ್ರಿಂದ ನೀವು ಮತ್ತೆಲ್ಲವನ್ನ ತಿಳ್ಕೊಳ್ತೀರಾ. ಸತ್ಯಯುಗ ತ್ರೇತಾಯುಗದಲ್ಲಿ ಸೂರ್ಯವಂಶಿ ಚಂದ್ರವಂಶಿ ರಾಜ್ಯ ಇತ್ತು. ಮತ್ತೆ ರಾವಣ ರಾಜ್ಯದಲ್ಲಿ ಬ್ರಹ್ಮನ ರಾತ್ರಿ ಪ್ರಾರಂಭ ಆಗತ್ತೆ. ಪ್ರತ್ಯಕ್ಷ ರೂಪದಲ್ಲಿ ಬ್ರಹ್ಮ ಕುಮಾರ ಕುಮಾರಿಯರು ತಾವಾಗಿದ್ದೀರಾ. ಸತ್ಯಯುಗವನ್ನೇ ಸ್ವರ್ಗ ಅಂತ ಹೇಳಲಾಗತ್ತೆ.
ಎಲ್ಲಿ ಹಾಲು ತುಪ್ಪದ ನದಿಗಳು ಹರಿತವೆ, ಇಲ್ಲಂತೂ ತುಪ್ಪವೂ ಕೂಡ ಸಿಗೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚ ಈಗ ವಿನಾಶ ಆಗತ್ತೆ. ಒಂದು ದಿನ ಈ ಬಿದುರಿನ ಕಾಡಿಗೆ ಈಗ ಬೆಂಕಿ ಬೀಳತ್ತೆ, ಎಲ್ಲರೂ ಸಮಾಪ್ತಿ ಆಗ್ತಾರೆ. ನಂತರ ನನ್ನಿಂದ ಆಸ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಬರ್ತೇನೆ ಅಂದರೆ ಅವಶ್ಯವಾಗಿ ಶರೀರದ ಆಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಮನೆ ಅಂತೂ ಬೇಕು ಅಲ್ವಾ? ತಂದೆ ಎಷ್ಟೊಂದು ಚೆನ್ನಾಗಿ ರಮಣೀಕತೆಯಿಂದ ತಿಳಿಸ್ತಾರೆ. ಈಗ ನೀವು ನನ್ನ ಮೂಲಕ ಎಲ್ಲವನ್ನ ತಿಳ್ಕೊಂಡಿದ್ದೀರಾ. ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತೆ ಅನ್ನೋದು ಯಾರೂ ತಿಳ್ಕೊಂಡಿಲ್ಲ. 84 ಜನ್ಮಗಳನ್ನು ಯಾರು ತೆಗೆದುಕೊಳ್ತಾರೆ? ಎಲ್ಲರೂ ತೆಗೆದುಕೊಳ್ಳೋದಿಲ್ಲ ಅಂದಮೇಲೆ ಅವಶ್ಯವಾಗಿ ಮೊಟ್ಟ ಮೊದಲು ಬರುವಂತಹ ದೇವಿ ದೇವತೆಗಳೇ 84 ಜನ್ಮಗಳನ್ನು ಪಡೀತಾರೆ. ಈಗ ಅವರಿಗೆ ಪುನಃ ನಾನು ರಾಜಯೋಗವನ್ನು ಕಲಿಸ್ತೇನೆ. ಭಾರತವನ್ನು ಪುನಃ ನರಕದಿಂದ ಸ್ವರ್ಗವನ್ನಾಗಿ ಮಾಡಲಿಕ್ಕೋಸ್ಕರ ನಾನು ಬರ್ತೇನೆ. ನಾನು ಇದನ್ನು ಬಿಡುಗಡೆ ಮಾಡ್ತೇನೆ ಮತ್ತು ಮಾರ್ಗದರ್ಶಕನಾಗಿ ಹಿಂತಿರುಗಿ ಕರ್ಕೊಂಡು ಹೋಗ್ತೇನೆ. ನನಗೆ ಜ್ಯೋತಿ ಸ್ವರೂಪ ಅಂತ ಹೇಳ್ತಾರೆ. ಜ್ಯೋತಿ ಸ್ವರೂಪವೇ ಬರಬೇಕಾಗತ್ತೆ ಅಲ್ವಾ? ಈಗ ನಾನು ನಿಮ್ಮ ತಂದೆ ಆಗಿದ್ದೇನೆ. ನನ್ನ ಜ್ಯೋತಿ ಎಂದಿಗೂ ಕೂಡ ಕಡಿಮೆ ಆಗೋದಿಲ್ಲ ಅಂತ ಸ್ವಯಂ ತಂದೆನೇ ತಿಳಿಸ್ತಾರೆ. ನಕ್ಷತ್ರ ಸಮಾನ ಆಗಿದ್ದಾರೆ, ಯಾವುದು ಭ್ರುಕುಟಿಯ ಮಧ್ಯದಲ್ಲಿರ್ತಾರೆ. ಉಳಿದೆಲ್ಲ ಆತ್ಮಗಳು ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ತೆಗೆದುಕೊಳ್ತಾರೆ. ಅಂದರೆ ಆತ್ಮಸ್ವರೂಪಿ ನಕ್ಷತ್ರದಲ್ಲಿ 84 ಜನ್ಮಗಳ ಅವಿನಾಶಿ ಪಾತ್ರ ನೋಂದಾವಣೆಯಾಗಿದೆ. 84 ಜನ್ಮಗಳನ್ನು ಪೂರ್ಣಗೊಳಿಸಿ ಪುನಃ ಮೊದಲ ನಂಬರ್ನಿಂದ ಪ್ರಾರಂಭಿಸ್ತಾರೆ. ಯಥಾ ರಾಜ ರಾಣಿ ತಥಾ ಪ್ರಜಾ. ಇಲ್ಲ ಅಂದರೆ ಆತ್ಮನಲ್ಲಿ ಎಷ್ಟೊಂದು ಪಾತ್ರ ಎಲ್ಲಿಂದ ತುಂಬಲ್ಪಡುತ್ತೆ? ಅದಕ್ಕೆ ಬಹಳ ಗುಹ್ಯವಾದ ವಿಚಿತ್ರ ಮಾತುಗಳು ಅಂತ ಹೇಳಲಾಗತ್ತೆ. ಇಡೀ ಮನುಷ್ಯ ಸೃಷ್ಟಿಯ ಆತ್ಮಗಳೆಲ್ಲರ ಪಾತ್ರ ನೋಂದಾವಣೆಯಾಗಿದೆ. ನನ್ನಲ್ಲಿ ಈ ಪಾತ್ರ ಇದೆ, ಅದು ಕೂಡ ಅವಿನಾಶಿ ಅಂತ ಹೇಳ್ತಾರೆ. ಅದರಲ್ಲಿ ಯಾವುದೂ ಅದಲು ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪಾತ್ರವನ್ನು ಬ್ರಹ್ಮ ಕುಮಾರ ಕುಮಾರಿಯರೇ ತಿಳ್ಕೊಂಡಿದ್ದಾರೆ. ಪಾತ್ರಕ್ಕೆ ಚರಿತ್ರೆ ಅಂತ ಹೇಳಲಾಗತ್ತೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದರೆ ಅವಶ್ಯವಾಗಿ ಜಗದಂಬೆನೂ ಕೂಡ ಇದ್ದಾರೆ. ಅವರು ಕೂಡ ಶೂದ್ರರಿಂದ ಬ್ರಾಹ್ಮಣರಾಗಿದ್ದಾರೆ ಅಂದಾಗ ನೀವು ಮಕ್ಕಳಿಗೆ ಗೊತ್ತಿದೆ, ನಮ್ಮ ಬುದ್ಧಿ ಯೋಗ ತಂದೆಯ ಜೊತೆ ಇದೆ ಮತ್ತು ಒಬ್ಬರ ಜೊತೆ ಪ್ರೀತಿ ಇದೆ. ಅವ್ಯಭಿಚಾರಿ ಪ್ರೀತಿ ಆಗೋದ್ರಲ್ಲಿ ನಿಧಾನ ಆಗೋದಿಲ್ಲ. ಆದರೆ ಮಾಯೆಯ ಬೆಕ್ಕು ಕಡಿಮೆ ಇಲ್ಲ. ಕೆಲವರು ಸ್ತ್ರೀಯರು ಈ ರೀತಿ ಇರ್ತಾರೆ, ಅವರಿಗೆ ಪರಸ್ಪರ ಈರ್ಷ್ಯೆ ಆಗ್ಬಿಡತ್ತೆ. ಹಾಗೇನೆ ನಾವು ಕೂಡ ಶಿವ ತಂದೆಯೊಂದಿಗೆ ಪ್ರೀತಿಯನ್ನು ಇಡ್ತೇವೆ ಅಂದರೆ ಮಾಯೆಗೆ ಈರ್ಷ್ಯೆ ಬಂದು ಬಿರುಗಾಳಿಯನ್ನು ತರುತ್ತೆ.
ಪಗಡೆ ಆಟದಲ್ಲಿ ಮುಂದೆ ಹೋಗಬೇಕು ಅಂತ ನೀವು ಬಯಸ್ತೀರಾ, ಆದರೆ ಮಾಯಾ ಬೆಕ್ಕು ಮೂರು ದಾಳ ಹಾಕ್ಬಿಡತ್ತೆ. ನೀವು ಗೃಹಸ್ಥ ವ್ಯವಹಾರದಲ್ಲಿರ್ತೀರಾ ಅಂದಮೇಲೆ ಕೇವಲ ನಿಮ್ಮ ಬುದ್ಧಿ ಯೋಗವನ್ನು ದೇಹ ಸಹಿತ ದೇಹದ ಎಲ್ಲ ಸಂಬಂಧದಿಂದ ತೆಗೆದು ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮ ಪ್ರಿಯಾತಿ ಪ್ರಿಯ ತಂದೆಯಾಗಿದ್ದೇನೆ. ನೀವು ನನ್ನ ಶ್ರೀಮತದಂತೆ ನಡೆದಿದ್ದೇ ಆದರೆ ನಾನು ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತೇನೆ ಅಂತ ತಂದೆ ತಿಳಿಸ್ತಾರೆ. ಬ್ರಹ್ಮರವರ ಮತ ಪ್ರಸಿದ್ಧ ಆಗಿದೆ, ಬ್ರಹ್ಮನ ಮಕ್ಕಳದ್ದು ಪ್ರಸಿದ್ಧಿಯಾಗತ್ತೆ. ಅಂದರೆ ಅವರು ಕೂಡ ಇಂತಹ ಒಳ್ಳೆಯ ಮತ ಅರ್ಥಾತ್ ಸಲಹೆಯನ್ನೇ ಕೊಡ್ತಾರೆ. ಸೃಷ್ಟಿಚಕ್ರದ ಸಮಾಚಾರವನ್ನು ತಂದೆನೇ ತಿಳಿಸ್ತಾರೆ. ಭಲೆ ಮಕ್ಕಳು ಮುಂತಾದವುಗಳನ್ನು ಸಂಭಾಲನೆ ಮಾಡಿ, ಆದರೆ ಬುದ್ಧಿ ಯೋಗ ತಂದೆಯ ಜೊತೆ ಇರಬೇಕು. ಇದಂತೂ ಸ್ಮಶಾನವಾಗಿದೆ. ನಾವೀಗ ಸ್ವರ್ಗಕ್ಕೆ ಹೋಗ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ಇದೆಷ್ಟು ಸಹಜವಾದಂತಹ ಮಾತುಗಳು. ತಂದೆ ತಿಳಿಸ್ತಾರೆ, ಯಾವುದೇ ಸಾಕಾರಿ ಅಥವಾ ಆಕಾರಿ ದೇವತೆಗಳೊಂದಿಗೆ ಬುದ್ಧಿಯೋಗವನ್ನು ಇಡಬೇಡಿ. ತಂದೆ ದಲ್ಲಾಳಿಯಾಗಿ ಹೇಳ್ತಾರೆ. ಗಾಯನ ಇದೆ ಅಲ್ವಾ? ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ರು, ಈಗ ಬಹಳ ಕಾಲದಿಂದ ದೇವಿ ದೇವತೆಗಳೇ ಅಗಲಿದ್ರು. ದೇವಿ ದೇವತೆಗಳೇ ಮೊಟ್ಟ ಮೊದಲು ಪಾತ್ರವನ್ನು ಅಭಿನಯಿಸಲಿಕ್ಕೆ ಬರ್ತಾರೆ. ಅಂತಿಮದಲ್ಲಿ ಯಾವ ಸದ್ಗುರು ದಲ್ಲಾಳಿ ಯಾವಾಗ ಸಿಗ್ತಾರೆ ಆಗ ಸುಂದರ ಮೇಳಾಗತ್ತೆ. ದಲ್ಲಾಳಿಯ ರೂಪದಲ್ಲಿ ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ನಾವು ಕಾಮಚಿತೆಯಿಂದ ಇಳಿದು ಜ್ಞಾನಚಿತೆಯ ಮೇಲೆ ಕುಳಿತುಕೊಳ್ತೇವೆ ಅಂತ ಪ್ರತಿಜ್ಞೆ ಮಾಡಿ ನೀವು ಪುನಃ ರಾಜ್ಯ ಭಾಗ್ಯವನ್ನು ಪಡ್ಕೊಳ್ತೀರಾ. ನಾವು ಇಷ್ಟು ಸಮಯ ಇಂತಹ ಪ್ರಿಯಾತಿ ಪ್ರಿಯ ತಂದೆಯನ್ನು ನೆನಪು ಮಾಡ್ತೇವೆ ಅಂತ ಚಾರ್ಟ್ ಇಟ್ಕೊಳ್ಳಿ. ಹೇಗೆ ಕನ್ಯೆ ತನ್ನ ಪತಿಯನ್ನು ದಿನ ಹಗಲು ರಾತ್ರಿ ನೆನಪು ಮಾಡ್ತಾರೆ ಅಲ್ವಾ, ಹಾಗೆಯೇ ತಂದೆ ತಿಳಿಸ್ತಾರೆ, ಹೇ ನಿದ್ರಾಜೀತ ಮಕ್ಕಳೇ, ಈಗ ಪುರುಷಾರ್ಥ ಮಾಡಿ, ಒಂದು ಗಳಿಗೆ ಅರ್ಧ ಗಳಿಗೆ ಹೀಗೆ ಪ್ರಾರಂಭ ಮಾಡಿ, ನಂತರ ನಿಧಾನ ನಿಧಾನವಾಗಿ ಹೆಚ್ಚಿಸ್ಕೊಳ್ತಾ ಹೋಗಿ. ನನ್ನೊಂದಿಗೆ ಬುದ್ಧಿಯೋಗವನ್ನು ಇಡ್ತೀರಾ ಅಂದರೆ ಪಾಸ್ ವಿತ್ ಹಾನರ್ ಆಗ್ಬಿಡ್ತೀರಾ. ಇದು ಬುದ್ಧಿಯ ರೇಸ್, ಇದರಲ್ಲಿ ಸಮಯ ಇಡಿಸುತ್ತೆ. ಬುದ್ಧಿ ಯೋಗದಿಂದಲೇ ಪಾಪಗಳು ಕತ್ತರಿಸತ್ತೆ. ಮತ್ತೆ ನೀವು ಅಟಲ ಅಖಂಡ ಸುಖ ಶಾಂತಿಮಯ 21 ಜನ್ಮದ ರಾಜ್ಯ ಮಾಡ್ತೀರಾ. ಕಲ್ಪದ ಹಿಂದೆನೂ ಮಾಡಿದ್ರಿ, ಈಗ ಪುನಃ ರಾಜ್ಯ ಭಾಗ್ಯವನ್ನು ಪಡ್ಕೊಳ್ಬೇಕು. ಕಲ್ಪಕಲ್ಪವೂ ನಾವೇ ಸ್ವರ್ಗಕ್ಕೆ ಮಾಲೀಕರಾಗ್ತೀವಿ, ರಾಜ್ಯ ಮಾಡ್ತೇವೆ. ಮತ್ತೆ ನಮ್ಮನ್ನೇ ಮಾಯೆ ಮತ್ತೆ ನರಕವಾಸಿಯನ್ನಾಗಿ ಮಾಡಿಬಿಡತ್ತೆ. ಈಗ ನಾವು ರಾಮ ಸಂಪ್ರದಾಯದವರಾಗಿದ್ದೇವೆ. ತಂದೆ ನಮಗೆ ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ. ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ನಾವು ಅವರ ಮಕ್ಕಳಾಗಿದ್ದೇವೆ ಅಂದಮೇಲೆ ನಾವೇಕೆ ನರಕದಲ್ಲಿದ್ದೇವೆ? ಅವಶ್ಯವಾಗಿ ಯಾವಾಗಲೂ ಸ್ವರ್ಗದಲ್ಲಿದ್ವಿ.
ತಂದೆ ಅಂತೂ ಸ್ವರ್ಗದ ರಚಯಿತ ಆಗಿದ್ದಾರೆ. ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ಎಲ್ಲರಿಗೂ ಪ್ರಾಣದಾನವನ್ನು ಕೊಡುವಂಥವ್ರು. ಅವರ ಪ್ರಾಣಗಳನ್ನು ಎಂದಿಗೂ ಕಾಲ ಅಕಾಲ ಮೃತ್ಯುವಿನಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅಕಾಲ ಮೃತ್ಯು ಆಗೋದು ಅಸಂಭವ. ಮತ್ತು ಅಲ್ಲಿ ದುಃಖನೂ ಕೂಡ ಇರೋದಿಲ್ಲ. ನೀವು ಸಾಕ್ಷಾತ್ಕಾರದಲ್ಲಿನೂ ಕೂಡ ನೋಡಿದ್ದೀರಾ ಶ್ರೀಕೃಷ್ಣ ಹೇಗೆ ಜನ್ಮ ಪಡ್ಕೊಳ್ತಾರೆ. ಆ ಸಮಯದಲ್ಲಿ ಒಂದೇ ಬಾರಿ ಎಲ್ಲವೂ ಪ್ರಕಾಶತೆಯಿಂದ ಕಂಗೊಳಿಸುತ್ತೆ. ಯಾಕೆಂದರೆ ಶ್ರೀಕೃಷ್ಣ ಸತ್ಯಯುಗದ ಮೊದಲ ರಾಜಕುಮಾರ ಅಲ್ವಾ? ಕೃಷ್ಣ ನಂಬರ್ 1 ಸತೋ ಪ್ರಧಾನ ಆಗಿದ್ದಾನೆ. ನಂತರ ಸತೋ ರಜೋ ತಮೋದಲ್ಲಿ ಬರ್ತಾನೆ. ಯಾವಾಗ ಜಡ್ಜಡಿಭೂತ ತಮೋ ಶರೀರ ಆಗತ್ತೆ, ಆಗ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡ್ಕೊಳ್ತಾನೆ. ಈ ಅಭ್ಯಾಸ ಇಲ್ಲಿಯೇ ಮಾಡಬೇಕಾಗತ್ತೆ. ಬಾಬಾ, ನಾವು ಈಗ ತಮ್ಮ ಬಳಿ ಬರ್ತೇವೆ, ನಂತರ ಅಲ್ಲಿಂದ ನಾವು ಸ್ವರ್ಗದಲ್ಲಿ ಹೋಗಿ ಹೊಸ ಶರೀರವನ್ನು ಪಡೀತೇವೆ. ಈಗಂತೂ ಹಿಂತಿರುಗಿ ತಂದೆಯ ಬಳಿಗೆ ಹೋಗಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಅಕಾಲ ಮೃತ್ಯುವಿನಿಂದ ಪಾರಾಗಲಿಕ್ಕೆ ಎಲ್ಲರಿಗೆ ಪ್ರಾಣದಾನ ನೀಡುವ ಸೇವೆ ಮಾಡಿ. ರಾವಣನ ಸಂಪ್ರದಾಯವನ್ನು ರಾಮನ ಸಂಪ್ರದಾಯವನ್ನಾಗಿ ಮಾಡಬೇಕು. ಹೃದಯದ ಪ್ರೀತಿ ಒಬ್ಬ ತಂದೆಯೊಂದಿಗೆ ಇಟ್ಕೊಳ್ಬೇಕು. ಬುದ್ಧಿಯೋಗವನ್ನು ಅಲ್ದಾಡಿಸ್ಬೇಡಿ. ನಿದ್ರೆಯನ್ನು ಗೆದ್ದು ನೆನಪನ್ನು ಹೆಚ್ಚಿಸ್ಕೊಳ್ತಾ ಹೋಗಬೇಕು. ವರದಾನ: ಶ್ರೀಮತದ ಪ್ರಮಾಣ ಜಿ ಹುಜೂರ್ ಮಾಡ್ತಾ ಹುಜೂರನ್ನು ಹಾಜಿರಾಗಿರುವಂತೆ ಅನುಭವ ಮಾಡುವಂತಹ, ಅಂದರೆ ಮಾಲೀಕನನ್ನು ಸದಾ ಹಾಜಿರಾಗಿರುವಂತೆ ಅನುಭವ ಮಾಡುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ಯಾರು ಎಲ್ಲ ಮಾತುಗಳಲ್ಲಿ ತಂದೆಯ ಶ್ರೀಮತದ ಪ್ರಮಾಣ ಜಿ ಹುಜೂರ್ ಜಿ ಹಜೂರ್ ಅಂತ ಹೇಳ್ತಾರೆ, ಆಗ ಮಕ್ಕಳು ಜಿ ಹಜೂರ್ ಅಂತ ಹೇಳೋದು ಮತ್ತು ತಂದೆ ಮಕ್ಕಳ ಎದುರು ಹುಜೂರ್ ಹಾಜರಾಗುವರು. ಎಲ್ಲಿ ಹಜೂರ್ ಹಾಜರಾಗ್ತಾರೆ ಅಲ್ಲಿ ಯಾವುದೇ ಮಾತಿನ ಕೊರತೆ ಇರೋದಿಲ್ಲ. ಸದಾ ಸಂಪನ್ನವಾಗ್ಬಿಡ್ತೀರ. ದಾತ ಮತ್ತು ಭಾಗ್ಯವಿದಾತ ಇಬ್ಬರ ಪ್ರಾಪ್ತಿಗಳ ಭಾಗ್ಯದ ನಕ್ಷತ್ರ ಮಸ್ತಕದಲ್ಲಿ ಹೊಳಿತಾ ಇರತ್ತೆ. ಸ್ಲೋಗನ್: ಪರಮಾತ್ಮನ ಆಸ್ತಿಯ ಅಧಿಕಾರಿಯಾಗಿದ್ದಾಗ ಅಧೀನತೆಯು ಬರಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.